ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು Vishnu Sahasranamada ಅನಾದಿ ನಿಧನ ಅನ್ನುವ ನಾಮದ ಅರ್ಥವನ್ನು ನೋಡೋಣ. ಅನಾದಿ ನಿಧನ ಅಂದ್ರೆ ನಮ್ಗೆ ಗೊತ್ತಿರತ್ತೆ, ಎಲ್ಲಾರ್ಗು ಸುಮಾರು ಜನಕ್ಕೆ ಗೊತ್ತಿರತ್ತೆ. ಏನು ಅಂದ್ರೆ ಆದಿ ಅಂತ್ಯ ಇಲ್ಲದವನು ಭಗವಂತ, ಹಾಗಾಗಿ ಭಗವಂತನಿಗೆ ಅನಾದಿ ನಿಧನ ಅನ್ನೋ ಹೆಸರಿರತ್ತೆ ಅಂತ, ನಾಮ ಇರತ್ತೆ ಅಂತ. ನಮ್ಗೆ ಗೊತ್ತಿಲ್ಲದೆ ಇರೋ ಇನ್ನೊಂದು ಅರ್ಥ ಅದ್ರಲ್ಲಿ ಏನು ಅಂದ್ರೆ, ಅನಾದಿಯಿಂದ ಬರೀ ನಾದಿ ತಗೊಂಬನ. ಯಾರು ದೇವ್ರ ಸ್ತೋತ್ರ ಮಾಡ್ತಾರೋ, ಯಾರು ನಿರಂತರ ದೇವ್ರ ಜಪ ಮಾಡ್ತಾರೋ, ಭಜನೆ ಮಾಡ್ತಾರೋ, ನಾದಿ ಅಂದ್ರೆ ಶಬ್ದ ಅಂತ ಅದರ ಅರ್ಥ. ಸೊ ಈ ತರ ದೇವ್ರ ಬಗ್ಗೆ ಯಾರು ಶಬ್ದ ಮಾಡ್ತಾ ಇರ್ತಾರೆ ಅಂದ್ರೆ ಸ್ತೋತ್ರ ಹೇಳೋದು, ವೇದಗಳು ಹೇಳೋದು, ಈ ತರ ಎಲ್ಲ, ಇಲ್ಲ ದೇವ್ರ ನಾಮವನ್ನೇ ಸ್ಮರಣೆ ಮಾಡೋದು, ಇವರುಗಳನ್ನ ನಾದಿಗಳು ಅಂತಾರೆ. ಸೊ ನಾ ಇವರು ಈ ತರ ಅವ್ರನ್ನ ಏನು ಇನ್ನೊಂದು ವರ್ಡ್ ಅನಾದಿ ನಿಧನನಲ್ಲಿ ನಿಧನ ಅಂತ ಅಂತ ಅವ್ರಿಗೆ ಮರಣ ಕೊಡ್ತಾನೆ ಅಂತ ಭಗವಂತ. ಅಂದ್ರೆ ನಮ್ಗೆ ಅವಾಗ ಅನ್ಸ್ಬೋದು, ಇದೇನು ದೇವ್ರ ಸ್ಮರಣೆ ಮಾಡಿದ್ರೆ ಮರಣ ಕೊಡ್ತಾನ ಅಂತ. ಬಟ್ ಅಲ್ಲಿ ಅನಾದಿನಲ್ಲಿ ಆ ಬಿಟ್ಟಿದ್ದೀವಲ್ವಾ, ಅದು ಏನ್ ಹೇಳತ್ತೆ ಅಂದ್ರೆ, ಇಂಥ ಸ್ಮರಣೆ ಮಾಡೋರ್ನ ಸ್ತೋತ್ರ ಮಾಡೋರ್ಗೆ ಮರಣ ಕೊಡ್ತಾನೆ ಭಗವಂತ ನಿಜ. ಆದ್ರೆ ಎಂತ ಮರಣ ಕೊಡ್ತಾನೆ ಅಂದ್ರೆ, ಆ ಸ್ತೋತ್ರ ಮಾಡೋವಾಗ ಕೆಲವ್ರಿಗೆ ಅಪರ ಅಪರೋಕ್ಷ ಜ್ಞಾನ ಕೊಟ್ಬಿಡ್ತಾನೆ, ಅಂದ್ರೆ ದೇವ್ರ ಬಗ್ಗೆ ತಿಳುವಳಿಕೆ ಕೊಟ್ಬಿಡ್ತಾನೆ ಅಂತ ಅವ್ರಿಗೆ ಮೋಕ್ಷ ಸಿಕ್ಬಿಡತ್ತೆ ಅಂತ ಒಂದು ಮರಣ ಕೊಡ್ತಾನೆ. ಆ ಆ ಅನ್ನೋ ಶಬ್ದಕ್ಕೆ ಆ ಅರ್ಥ ಬರುತ್ತೆ. ಇನ್ನ ಕೆಲವು ಜನಕ್ಕೆ, ಸಾಮಾನ್ಯ ಜನರಿಗೆ, ಅವರು ಆ ಲೆವೆಲಲ್ಲಿ ಇರಲ್ಲ, ಅಪರೋಕ್ಷ ಜ್ಞಾನ ತಗೊಂಬಷ್ಟು ಅವ್ರಿಗೆ ಜ್ಞಾನ ಇರಲ್ಲ. ಅಂತ ಅವ್ರಿಗೆ ಎಂತ ಮರಣ ಕೊಡ್ತಾನೆ ಅಂದ್ರೆ, ಮರಣದಲ್ಲಿ ಕಷ್ಟ ಇರಲ್ಲ. ಅಂದ್ರೆ ಅಯ್ಯೋ ನಮ್ಮ ಗಂಡ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀವಿ, ಆಸ್ತಿ ಬಿಟ್ಟು ಹೋಗ್ತಾ ಇದ್ದೀವಿ, ಇನ್ನೊಂದು ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ಅನೇಕ ರಕವಾಗ ಕಷ್ಟಗಳು ಪಡ್ತಾ ಇರ್ತಾರೆ. ಮರಣ ಅಂದ್ರೇನೆ ಹೆದರ್ಕೊಂಡ್ಬಿಡ್ತಾರೆ ಹಾಗೆ. ಅಂತದಿರಲ್ಲ. ಇಲ್ಲ ತುಂಬಾ ಕ್ರಾನಿಕ್ ಡಿಸೀಸಸ್ ಇಂದ ಆ ಏನಂತಾರೆ ರೋಗಗಳಿಂದ ನರಳ್ತಾ ಇರ್ತಾರಲ್ವಾ, ಅಂಥ ಮರಣ ಇರಲ್ಲ. ಸುನಾಯಾಸವಾಗ ಮರಣ ಬಂದ್ಬಿಡತ್ತೆ, ನಮ್ಗ್ ಗೊತ್ತಾಗೋದು ಕೂಡ ಇಲ್ಲ ಅಂತ ಈಸಿಯಾಗೆ ಇದ್ದಕ್ಕಿದ್ದಾಗೆ ಒಂದ್ ದಿವಸ ಮರಣ ಬಂದ್ಬಿಡತ್ತೆ, ಹೋಗ್ಬಿಡ್ತೀವಿ ಸುಖವಾಗಿ ಮರಣ. ಅದು ಅನಾದಿ ನಿಧನ ಅಂದ್ರೆ ಅಂತ ದೇವ್ರ ಸ್ಮರಣೆ ಸ್ತೋತ್ರ ಮಾಡೋರ್ಗೆ ಕಷ್ಟ ಬೀಳದಿರೋ ಅಂತ ಒಂದು ಮರಣ ಸಿಗತ್ತೆ. ಅದರ ಅರ್ಥ ಇದು. ಈ ಅರ್ಥ ನಮ್ಗೆಲ್ಲ ತುಂಬಾ ಧೈರ್ಯ ಕೊಡತ್ತೆ ಒಂಥರ. ದೇವ್ರ ಸ್ತೋತ್ರ ಹೇಳೋದ್ರಿಂದ ನಮ್ಗೆ ಈ ತರ ಒಂದು ಒಳ್ಳೆ ಮರಣ ಸಿಗತ್ತೆ ಅಂದ್ರೆ ಯಾರಾದ್ರೂ ಅದೇ ಅಲ್ವಾ ಕೇಳ್ಕೊಬೋದು. ಹಾಗಾಗಿ ನಂಗೆ ತುಂಬಾ ಇಷ್ಟ ಆಯ್ತು ಈ ಅರ್ಥ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಶ್ರೀಕೃಷ್ಣ ಅರ್ಪಣಮಸ್ತು.